ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ವರ್ಗ ಸಮೀಕರಣಗಳ ಮೇಲೆ ಬರಬಹುದಾಗಿರ್ತಕ್ಕಂಥ ಅನ್ವಯಿಕ ಸಮಸ್ಯೆಗಳನ್ನು ತಗೊಳ್ಳೋಣ. ಅದರಲ್ಲಿ ಮೊದಲನೇದು, ಕಾವ್ಯ ಮತ್ತು ಕಾರ್ತಿಕರ ವಯಸ್ಸು ಹನ್ನೊಂದು ಮತ್ತು ಹದಿನಾಲ್ಕು ವರ್ಷಗಳು. ಇವರಿಬ್ಬರ ವಯಸ್ಸಿನ ಗುಣಲಬ್ಧವು ಮುನ್ನೂರ ನಾಲ್ಕು ಆಗಲು ಎಷ್ಟು ವರ್ಷಗಳು ಬೇಕು ಆಗಬಹುದು ಅಂತ ಕೇಳಿದ್ದಾನೆ. ಇಲ್ಲಿ ಕಾವ್ಯ ಮತ್ತು ಕಾರ್ತಿಕರ ವಯಸ್ಸನ್ನು ನಾವು ಎಕ್ಸ್ ಅಂತಂದೇಳಿ ಇಟ್ಕೊಳ್ಳೋಣ. ಕಾವ್ಯ ಮತ್ತು ಇಲ್ಲ ವಯಸ್ಸನ್ನು ನಾವು ಎಕ್ಸ್ ವರ್ಷಗಳು ಅಂತ ತಗೊಳ್ಳೋಣ. ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ. ಇಲ್ಲಿಗೆ ಕಾವ್ಯ ಮತ್ತು ಕಾರ್ತಿಕರ ವಯಸ್ಸು. ಮೊದಲನೇದು ಕಾವ್ಯದ ಕಾವ್ಯರ ಕಾವ್ಯಳ ವಯಸ್ಸು ಎಕ್ಸ್ ಪ್ಲಸ್ ಹನ್ನೊಂದು ಅಥವಾ ಹನ್ನೊಂದು ಪ್ಲಸ್ ಎಕ್ಸ್. ಹಾಗೆಯೇ ಕಾರ್ತಿಕನ ವಯಸ್ಸು ಇದು ಎಕ್ಸ್ ಪ್ಲಸ್ ಹದಿನಾಲ್ಕು. ಅಲ್ಲಿಗೆ ಎಕ್ಸ್ ವರ್ಷಗಳಲ್ಲಿ ಅವರ ವಯಸ್ಸುಗಳ ಗುಣಲಬ್ಧ ಇಲ್ಲಿ ಮುನ್ನೂರ ನಾಲ್ಕು ಅಂತ ಕೊಟ್ಟಿದ್ದಾನೆ. ಗುಣಲಬ್ಧ ಮುನ್ನೂರ ನಾಲ್ಕು ಆಗಿರಲಿ. ಅಲ್ಲಿಗೆ ನಾವೇನು ತಗೋಬಹುದು? ಹನ್ನೊಂದು ಪ್ಲಸ್ ಎಕ್ಸ್ ಹಾಗೆಯೇ ಹದಿನಾಲ್ಕು ಪ್ಲಸ್ ಎಕ್ಸ್ ಇವೆರಡರ ಗುಣಲಬ್ಧ ಮುನ್ನೂರ ನಾಲ್ಕು. ಅಲ್ಲಿಗೆ ನಾವು ಗುಣಿಸಿದರೆ ಹನ್ನೊಂದು ಇಂಟು ಹದಿನಾಲ್ಕು, ಹನ್ನೊಂದು ನಾಲ್ಕಲೆ ನಲವತ್ತ್ನಾಲ್ಕು, ಒಂದಸ್ಕ ಹನ್ನೊಂದು ಒಂದು ಹನ್ನೊಂದು, ಹಾಗೆಯೇ ನಾಲ್ಕು ಅಂತಂದು ಹೇಳಿದರೆ ಐದು, ನೂರ ಐವತ್ನಾಲ್ಕು ಆಯಿತು. ಪ್ಲಸ್ ಹನ್ನೊಂದು ಇಂಟು ಎಕ್ಸ್ ಹನ್ನೊಂದು ಎಕ್ಸ್, ಎಕ್ಸ್ ಇಂಟು ಹದಿನಾಲ್ಕು ಹದಿನಾಲ್ಕು X, X into X X square is equal to ಮುನ್ನೂರ ನಾಲ್ಕು. ಅಲ್ಲಿಗೆ ಈಕ್ವೇಷನನ್ನು ನಾವು ಚೇಂಜ್ ಮಾಡಿಕೊಂಡ್ರೆ ಹದಿನಾಲ್ಕು ಪ್ಲಸ್ ಹನ್ನೊಂದು ಇಪ್ಪತ್ತೈದು ಎಕ್ಸ್ ನೆಕ್ಸ್ಟ್ ಮಂತು ಪ್ಲಸ್ ನೂರ ಐವತ್ನಾಲ್ಕು ಮೈನಸ್ ಮುನ್ನೂರ ನಾಲ್ಕು is equal to zero.
ಎಕ್ಸ್ ಸ್ಕ್ವೈರ್ ಇಪ್ಪತ್ತೈದು ಎಕ್ಸ್, ಹಾಗೆಯೇ ಇದನ್ನು ಕಳ್ಕೊಂಡ್ರೆ ನಮಗೆ ನಾಲ್ಕರ ನಾಲ್ಕು ಕಳೆದ್ರೆ ಝೀರೋ, ಹತ್ತರಾಗ ಐದು ಕಳೆದ್ರೆ ಐದು, ಎರಡರಾಗ ಒಂದು ಕಳೆದ್ರೆ ಒಂದು is equal to zero ಆಯಿತು. ಅಂದರೆ ಎಕ್ಸ್ ಸ್ಕ್ವಯರ್ ಪ್ಲಸ್ ಇಪ್ಪತ್ತೈದು ಎಕ್ಸ್ is equal to ನೂರ ಐವತ್ತಾಯಿತು. ಅಲ್ಲಿಗೆ ನೂರ ಐವತ್ತು ಅಂತಂದು ಹೇಳಿದರೆ ಎ ಬೆಲೆ ನಾವು ಅಪವರ್ತನಕ್ಕೆ ತಗೊಳ್ಳೋದಾದರೆ ನೂರ ಐವತ್ತು ಅಪವರ್ತನ ತಗೊಂಡ್ರೆ ಯಾವ್ಯಾವ ಬರ್ತವೆ ಅಂತಂದು ಹೇಳಿದರೆ ಎರಡು ಏಳಲೆ, ಎರಡು ಐದಲೆ, ಮೂರು ಎರಡಲೆ, ಮೂರು ಐದಲೆ, ನೆಕ್ಸ್ಟ್ ಬಂತು ಐದು ಐದಲೆ, ಐದು ಒಂದಲೆ, ಅಲ್ಲಿಗೆ ಐದು ಮೂರ್ಲೆ ಹದಿನೈದು, ಐದು ಎರಡಲೆ ಹತ್ತು. ಎಕ್ಸ್ ಸ್ಕ್ವಯರ್ ಪ್ಲಸ್ ಅಲ್ಲಿ ಬೇಕಾದರೆ ನಾವು ಇನ್ನೂ ಒಂದು ಕೆಲಸ ಮಾಡ್ಬೋದು, ಮೂವತ್ತು ಇಂಟು ಐದು, ಅಲ್ಲಿಗೆ ಐದೆರಡು ಹತ್ತು, ಐದೆರಡು ಹತ್ತು, ಹತ್ತು ಮೂರಲೆ ಮೂವತ್ತು ಇಂಟು ಐದು, ಅಲ್ಲಿ ಮೂವತ್ತರಾಗ ಐದು ಕಳೆದ್ರೆ ಇಪ್ಪತ್ತೈದು. ಅದನ್ನು ಕೂಡ ತಗೊಳ್ಳೋಣ. ಮೂವತ್ತು ಎಕ್ಸ್ ಮೈನಸ್ ಐದು ಎಕ್ಸ್ ಮೈನಸ್ ನೂರ ಐವತ್ತು is equal to zero. X common ತೆಗೆದ್ರೆ ಎಕ್ಸ್ ಪ್ಲಸ್ ಮೂವತ್ತು ಮೈನಸ್ ಐದು ಕಾಮನ್ ತೆಗೆದ್ರೆ ಎಕ್ಸ್ ಪ್ಲಸ್ ಮೂವತ್ತು is equal to zero ಆಯಿತು. ಅಲ್ಲಿಗೆ ಎಕ್ಸ್ ಪ್ಲಸ್ ಮೂವತ್ತು ಇಂಟು ಎಕ್ಸ್ ಮೈನಸ್ ಐದು is equal to zero. X plus ಮೂವತ್ತು is equal to zero, X minus ಐದು is equal to zero. X is equal to minus thirty, X is equal to five. ಅಲ್ಲಿಗೆ ನಾವು ವಯಸ್ಸನ್ನು ನೆಗೆಟಿವ್ನಿಂದ ತಗೊಳಕ್ಕಾಗಲ್ಲ, ಐದನ್ನು ತಗೋಬೇಕಾಗುತ್ತೆ. ಹಾಗಾಗಿ ಕಾವ್ಯಾಳ ವಯಸ್ಸನ್ನು ತಗೊಳ್ಳೋದಾದರೆ ಈಕ್ವಲ್ ಟು ಏನು ಬರುತ್ತೆ? ಹನ್ನೊಂದು ಪ್ಲಸ್ ಐದು is equal to ಹದಿನಾರು. ಹಾಗೆಯೇ ಕಾರ್ತಿಕರ ವಯಸ್ಸನ್ನು ತಗೊಂಡ್ರೆ ಹದಿನಾಲ್ಕು ಪ್ಲಸ್ ಐದು is equal to ಹತ್ತೊಂಬತ್ತು. ಇವೆರಡರ ಗುಣಲಬ್ಧ ನಮಗೆ ಮುನ್ನೂರ ನಾಲ್ಕು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ. ಇದು ತಾಯಿಯ ವಯಸ್ಸು ತನ್ನ ಮಗನ ವಯಸ್ಸಿನ ವರ್ಗಕ್ಕಿಂತ ಎರಡರಷ್ಟಿದೆ. ಎಂಟು ವರ್ಷಗಳಲ್ಲಿ ತಾಯಿಯ ವಯಸ್ಸು ತನ್ನ ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಾಗುವುದು. ಹಾಗಾದರೆ ಅವರ ಈಗಿನ ವಯಸ್ಸು ಎಷ್ಟು ಅಂತ ಹೇಳಿ ಕೇಳಿದ್ದೇನೆ, ನೋಡೋಣ. ಇದರಲ್ಲಿ ಎರಡನೇದು, ಮೊದಲನೇದು ಮಗನ ಈಗಿನ ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ. ಹಾಗೆಯೇ ತಾಯಿಯ ವಯಸ್ಸು ಮಗನ ವಯಸ್ಸಿನ ವರ್ಗಕ್ಕಿಂತ ಎರಡರಷ್ಟು ಜಾಸ್ತಿಯಾಗಿದೆ ಅಂತ ಇದೆ. ಹಾಗಾಗಿ ಮಗನ ವಯಸ್ಸು ಎಕ್ಸ್ ಅಂದರೆ ವರ್ಗ ಎಕ್ಸ್ ಸ್ಕ್ವೇರ್, ಎರಡರಷ್ಟು ಅಂದರೆ ಎರಡು ಎಕ್ಸ್ ಸ್ಕ್ವೇರ್ ವರ್ಷಗಳು ಅಂತ ತಗೊಳ್ಳೋಣ. ನೆಕ್ಸ್ಟು ಎಂಟು ವರ್ಷಗಳ ನಂತರ ಎಂಟು ವರ್ಷಗಳ ನಂತರ ಮಗನ ವಯಸ್ಸು ಏನಾಗುತ್ತೆ? ಎಕ್ಸ್ ಪ್ಲಸ್ ಎಂಟಾಗುತ್ತೆ. ಹಾಗಾದರೆ ತಾಯಿಯ ವಯಸ್ಸು is equal to ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟಾಗುತ್ತೆ. ಅಲ್ಲಿಗೆ ತಾಯಿಯ ವಯಸ್ಸು ಏನು ಕೊಟ್ಟಿದ್ದಾನೆ ನಮಗೆ? ತಾಯಿಯ ವಯಸ್ಸು ತನ್ನ ಮಗನ ವಯಸ್ಸಿನ ಇರ್ತಕ್ಕಂಥದ್ದು ಪ್ರಶ್ನೆಯಲ್ಲಿ ತಾಯಿಯ ವಯಸ್ಸು ತನ್ನ ಮಗನ ವಯಸ್ಸಿನ ಮೂರರಷ್ಟಕ್ಕಿಂತ ನಾಲ್ಕು ವರ್ಷಗಳು ಹೆಚ್ಚಾಗುವುದು ಅಂತ ಕೊಟ್ಟಿದ್ದಾನೆ. ಅದನ್ನು ನಾವಿಲ್ಲಿ ತಗೊಳ್ಳೋಣ. ತಾಯಿಯ ವಯಸ್ಸು is equal to ಮಗನ ವಯಸ್ಸಿನ ಮೂರರಷ್ಟು, ಮೂರರಷ್ಟಕ್ಕಿಂತ ಎಷ್ಟು ಹೆಚ್ಚಾಗುವುದು? ನಾಲ್ಕು ಹೆಚ್ಚಾಗುವುದು. ಅಲ್ಲಿಗೆ ನಾವು ತಗೊಳ್ಳೋದಾದರೆ ತಾಯಿಯ ವಯಸ್ಸಿರ್ತಕ್ಕಂಥದ್ದು ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎಂಟು, ಮಗನ ವಯಸ್ಸಿರ್ತಕ್ಕಂಥದ್ದು ಎಕ್ಸ್ ಪ್ಲಸ್ ಎಂಟು, ಮಗನ ವಯಸ್ಸಿನ ಮೂರರಷ್ಟು three into x plus eight. ಎಷ್ಟು ಜಾಸ್ತಿ ಇದೆ? ನಾಲ್ಕು ಜಾಸ್ತಿ ಇರ್ತಕ್ಕಂಥದ್ದು. ಅಲ್ಲಿಗೆ ಎರಡು x square plus eight, three into x three x, ಎಂಟು ಮೂರಲೆ ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕು, ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಎಂಟು ಮೈನಸ್ ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕು ಅಂದರೆ ಇಪ್ಪತ್ತೆಂಟು ಈ ಕಡೆ ತೊಗೊಂಡಿದ್ದೀವಿ. ಎರಡು x square minus three x, ಇಪ್ಪತ್ತೆಂಟರಾಗ ಎಂಟು ಅಂದರೆ ಮೈನಸ್ ಇಪ್ಪತ್ತು is equal to zero ಆಯಿತು. ಈಗ ಇಪ್ಪತ್ತೆರಡು ಎರಡಲೆ ನಲವತ್ತಾಯಿತು. ನಲವತ್ತಕ್ಕೆ ನಾವು ಅಪವರ್ತನಗಳನ್ನು ತಗೊಂಡ್ರೆ ಅಲ್ಲಿಗೆ ಏನು ಮಾಡ್ಬೋದು? ಎಂಟು ಇಂಟು ಐದು ನಲವತ್ತಾಗುತ್ತೆ. ಎಂಟರಾಗ ಐದು ಕಳೆದ್ರೆ ಮೂರು ಸಿಗುತ್ತೆ ನಮಗೆ. ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಐದು ಎಕ್ಸ್ ಮೈನಸ್ ಇಪ್ಪತ್ತು is equal to zero. ಎರಡು ಎಕ್ಸ್ ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ನಾಲ್ಕು ಪ್ಲಸ್ ಐದು ಕಾಮನ್ ತೆಗೆದ್ರೆ ಎಕ್ಸ್ ಮೈನಸ್ ನಾಲ್ಕು is equal to zero. X minus ನಾಲ್ಕು ಇಂಟು ಎರಡು ಎಕ್ಸ್ ಪ್ಲಸ್ ಐದು is equal to zero. X minus ನಾಲ್ಕು is equal to zero. ಎರಡು ಎಕ್ಸ್ ಪ್ಲಸ್ ಐದು is equal to zero. X is equal to ನಾಲ್ಕು, ಎರಡು x is equal to minus ಐದು, x is equal to minus ಐದು ಬೈ ಎರಡಾಯಿತು. ಅಲ್ಲಿಗೆ ತಾಯಿಯ ವಯಸ್ಸು ಮತ್ತು ಮಗನ ವಯಸ್ಸನ್ನು ತಗೊಳ್ಳೋದಾದರೆ ಮಗನ ವಯಸ್ಸು ಎಕ್ಸ್ is equal to ನಾಲ್ಕು ವರ್ಷಗಳು. ಹಾಗೆಯೇ ತಾಯಿಯ ವಯಸ್ಸನ್ನು ತಗೊಂಡ್ರೆ ಎರಡು ಇಂಟು ನಾಲ್ಕು ಇಂಟು ನಾಲ್ಕು ಅಂದರೆ ಹದಿನಾರು is equal to ಮೂವತ್ತೆರಡು ಆಯಿತು. ಅದನ್ನೇ ನಾವೇನಾದರೂ ಎಂಟು ವರ್ಷಗಳ ನಂತರ ಅಂತ ತಗೊಳ್ಳೋದಾದರೆ ಎಂಟು ವರ್ಷಗಳ ನಂತರ ಎಷ್ಟು ಬರುತ್ತೆ? ಎಕ್ಸ್ ಪ್ಲಸ್ ನಾಲ್ಕು ಪ್ಲಸ್ ಎಂಟು is equal to ಹನ್ನೆರಡು ವರ್ಷ. ಇದು ಮಗನ ವಯಸ್ಸು. ತಾಯಿಯ ವಯಸ್ಸು ಮಗನ ವಯಸ್ಸಿನ ಎಷ್ಟಿದೆ? ಮೂರರಷ್ಟು. ಮಗನ ವಯಸ್ಸಿರ್ತಕ್ಕಂಥದ್ದು ಹನ್ನೆರಡು, ಅದರ ಮೂರರಷ್ಟು ಅಂದರೆ ಮೂರು ಪ್ಲಸ್ ನಾಲ್ಕು, ಹನ್ನೆರಡು ಮೂರಲೆ ಮೂವತ್ತಾರು ಪ್ಲಸ್ ನಾಲ್ಕು is equal to ನಲವತ್ತು ವರ್ಷ ಆಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರತಕ್ಕಂಥ ಈ ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟ ಲೆಕ್ಕಗಳನ್ನು ನೋಡೋಣ. ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.